ಬ್ರೋ ಕೇರ್ಫುಲ್ಲಾಗಿ. ಇಲ್ಲಿಂದ ನಮ್ಮ ದಿಡುಪೆ ಆಫ್ ರೋಡ್ ಶುರುವಾಗ್ತಿದೆ. ಹಾಂ ಹೊಡಿ. ಈಗ ಆಟ ಇರೋದು, ಈ ಆಟದಲ್ಲಿ ನಾವು ಮಾಡಬೇಕಾಗಿರೋದೀಗ. ಬನ್ನಿ ಬನ್ನಿ ಹೊಡೆಯೋಣ ಆಫ್ ರೋಡ್. ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು, ಎಲ್ಲನೂ ನುಗ್ತಾ ಇರಬೇಕು. ಒಂದೇನೋ ಈಸಿಯಾಗಿ ಸಂಪೂರ್ಣವಾಗಿ ನಡೆದಿದೆ. ಇನ್ನು ಮೇಲಿರೋದು ಆಟ. ಆಟ ಹುಡುಗಾಟವೋ ಪರಮಾತ್ಮ ನಾಟವೋ ಅಂತ ಅಂದ್ಕೊಂಡು ಇಲ್ಲಿಗೆ ನಮ್ಮ ರೈಡ್ಗಳನ್ನ ಶುರು ಮಾಡ್ತಾಯಿದ್ದೀನಿ. Right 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 right. Actually ನನಗೆ ಈ ರೀತಿ ಬುದ್ಧಿ ಯಾವಾಗಲೂ ಇರಲಿಲ್ಲ. ನನಗೆ ನನ್ನ ವೀಡಿಯೋ ಮನೆಯವರು ಇಲ್ಲ, ನನ್ನ ಫ್ರೆಂಡ್ಸ್ ನೋಡ್ತಾಯಿದ್ರು ಗೊತ್ತಿರುತ್ತೆ, ನಾನು ಹೊಡ್ಕೊಂಡು ಹೋಯ್ತಾ ಇರೋದು. ಎಂಥ ರೋಡಿದ್ರು ಹೇಗಿದ್ರು ನಾನು ಹಿಂದ್ಗಡೆ ಹೋಗೋದು ಕಮ್ಮಿ ಕಮ್ಮಿ ಅಂದರೆ 100ಕ್ಕೆ 100 ಕಮ್ಮಿ. ಅಟ್ the first time ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ನಾನು ಹಿಂದ್ಗಡೆ ಹೋಗ್ತಾ ಇರೋದು. ನಾನು ಹಂಗೆಲ್ಲ ಹಿಂದ್ಗಡೆ ಹೋಗೋ ಮಗನೇ ಅಲ್ಲ, ಹಿಂದ್ಗಡೆ ಹೋಗೋ ಮಗನೇ ಅಲ್ಲ. ನೋಡಿ ಆರಾಮಾಗಿ ಹೋಗ್ತಾಯಿದ್ದೀವಿ, ಬಟ್ ಮೇಲೆ ಕೆಸರು ಮೊಜ್ಜಾಗಿದೆಯಂತೆ. ಒಂದು ಪಲ್ಸರ್ ಬೈಕ್ ಇದೆ, ಇವ್ರನ್ನ ಕರ್ಕೊಂಡು ಆರಾಮಾಗಿ ಹೋಗಬೇಕು. ಇಲ್ಲ ಅಂದರೆ ಅವರು ಬ್ಯಾಕ್ ಉಳಿದು ಬಿಡ್ತಾರೆ, ಬ್ಯಾಕ್ ಉಳಿಯೋರು ಗೊತ್ತಾಗೋದಿಲ್ಲ. ಸೊ ನೆಟ್ವರ್ಕು ಸಹ ಇರೋದಿಲ್ಲ. ಬರೋರು ಕೇರ್ಫುಲ್ಲಾಗಿ ಬನ್ನಿ, ಇಷ್ಟೇ ಹೇಳೋದು. ಸೇಫ್ಟಿ ಮೆಜರ್ಸ್ನ ವೇರ್ ಮಾಡದೆ ಬರಬೇಡಿ, ಅಂದರೆ ರೈಡಿಂಗ್ ಗೇರ್ಸ್ನ ಬಿಟ್ಟು ಬರಬೇಡಿ. ಏನು ಶೂಸ್ನ ವೇರ್ ಮಾಡಿ, ಶೂಸ್ ಒಟ್ಟಿಗೆ ಏನಿದೆ ಗ್ಲೌಸು, ನಾನು ಗ್ಲೌಸ್ ವೇರ್ ಮಾಡಿಲ್ಲ, ಯಾಕಂದ್ರೆ ನಂಗೆ ಗ್ರಿಪ್ ಸಿಗೋಲ್ಲ. ಸೊ ಹಾಗಾಗಿ ನಾನು ಗ್ಲೌಸ್ ವೇರ್ ಮಾಡಲ್ಲ. ಶೂಸು ಮತ್ತು ಇನ್ನು ಹೆಲ್ಮೆಟ್ಟು, ಬೇರೆ ಏನೇನಿದೆ ಎಲ್ಲ ಪ್ರತಿಯೊಂದನ್ನು ವೇರ್ ಮಾಡದೆ ಹೋಗಬೇಡಿ. ಕಂಪ್ಲೀಟಾಗಿ ಎಲ್ಲನೂ ವೇರ್ ಮಾಡಿಕೊಂಡೇ ಹೋಗಬೇಕು ನೀವು. ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾಯಿದ್ದೀವಿ, ಯಾಕಂದರೆ ಆರಾಮಾಗಿ ಹೋಗುವ, ಅರ್ಜೆಂಟ್ ಇಲ್ಲ ನಮಗೆ, ಹಾಗಾಗಿ ಆರಾಮಾಗಿ ಹೋಗ್ತಿದ್ವಿ. ನೀವು ಬಂದವರು ಯಾವುದೇ ಬೈಕಾಗಲಿ ಆರಾಮಾಗಿ ನಿಧಾನವಾಗಿ ಮೇಲೋಗ್ಲಿಕ್ಕೆ ಟ್ರೈ ಮಾಡಿ. ಓ ಓಕೆ ಓಕೆ, ಈಗ ಆ್ಯಕ್ಚುಲಿ ಶುರು ಆಗ್ತಾಯಿದೆ. ಫುಲ್ಲು ಗುಂಡಿ ಗುಂಡಿ ಇದೆಯಂತೆ, ನೋಡುವ ಬನ್ನಿ. ಏನೇನಕ್ಕೋ ಆ್ಯಕ್ಚುಲಿ ನನಗೆ ಆಫ್ ರೋಡು ಹೊಡೆಯೋಕ್ಕೆ ಆಟ ಈಗಿರೋದು, ಇಲ್ಲಿಂದ ಹೋಗೋದಿರೋದು. ಆ್ಯಕ್ಚುಲಿ ಏನಾಗ್ಬಿಟ್ಟಿದೆ ಅಂದರೆ ಈ ರೋಡು ಈ ಜೀಪ್ಗಳು ಹೋಗಿ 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 ಹೀಗಾಗ್ಬಿಟ್ಟಿರೋದು. ಆ್ಯಕ್ಚುಲಿ ಜೀಪ್ಗಳು ಹೋಗಿ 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 ರೋಡ್ ಇಷ್ಟು ಹದಗೆಟ್ಟೋಗಿರೋದು. ಹಿಂಗೆ ಇದ್ರೆ ಹೋಗ್ಬಿಡ್ಬೋದು, ಕೆಸರಿಗೆ ಮೊಜ್ಜಾಗಿದ್ರೆ ಭಾರಿ ಕಷ್ಟ ಉಂಟು.
ಒಂದೇ ಪೊಸಿಷನ್ ಹೋಯ್ಲಿ.
ಒಂದೇ ಸಲ ಹೋಗ್ಬಿಡ್ಲಿ. ಎಸ್ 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 ಹೋಯ್ತು. ನಾವೇ ಡಾನ್ಗಳು, ಹಿಮಾಲಯನ ಅಣ್ಣ ತಮ್ಮ. ಸೊ ಹಿಮಾಲಯನ್ ಹೊರಟಿದೆ, ಒಂದೇ ರೇಂಜಿಗೆ ಹೋಗ್ಬಿಡ್ಬೇಕು ಅಂತ ಅವರು ಹೊರಟಿದ್ದಾರೆ ಬ್ರೋ. ಸೊ ನಮ್ಮ ಎಸ್
ಹಾಂ,
ಸೊ ನಮ್ಮ ಇನ್ನೊಬ್ಬರು ಬಂದಿರೋ ಎಕ್ಸ್ಟ್ರಾನ ಅವ್ರು ಕರ್ಕೋತಿದ್ದಾರೆ.
ಇದು ಒಂದೇ, ಮತ್ತೆ ಆ ಮನೆ ಸಿಕ್ಕೋಲ್ಲರ ನಾರ್ಮಲ್ ಇತ್ತು.
ಮನೆ ಎಷ್ಟು ದೂರ ಇದೆ ಸಿಗಲಿಕ್ಕೆ?
ಹ್ಞೂ,
ಮನೆ ಎಷ್ಟು ದೂರ ಇದೆ ಸಿಗಲಿಕ್ಕೆ?
ಅದೊಂದು 3 ಕಿಲೋಮೀಟರ್ ಇರ್ಬೋದು, ಒಂದು 2-3 ಕಿಲೋಮೀಟರ್ ಅಂದ್ರೆ
ಓಕೆ, ಟೋಟಲ್ ಇದು ಡಿಸ್ಟೆನ್ಸ್ ಎಷ್ಟು ಕಿಲೋಮೀಟ್ರ್ ಇರೋದು off road?
12 kilometre.
12 kilometre. So ಇದು ಡೈರೆಕ್ಟಿಗೆ ಹೋಗಿ ಸಂಸೆಗೆ ಜಾಯ್ನ್ ಆಗ್ತದೆ ಹೇಗೆ? ಚೆಕ್ ಪೋಸ್ಟಿಗೆ ಆಗ್ತದೆ ಇಲ್ಲ Direct check ಪೋಸ್ಟಿಗೆ?
Check post. ಹ್ಞೂ,
ಆಗ ಬೆಟರ್. ಹಾಂ ಹಾಂ, ರೈಟ್ ರೈಟ್. ಫಾರೆಸ್ಟ್ ರೂಟಿನಲ್ಲಿ ಹೊಡಿಬೇಕು ಅನ್ನೋ ಒಂದು ಆಸೆ ಇನ್ನೊಂದು ಸಲ ಕಂಪ್ಲೀಟಾಗಿ ಆಗ್ಬಿಟ್ಟಿದೆ. ನೋಡಿ ಹೇಗೆ ಹೋಗ್ತಿದೆ ಗಾಡಿಗಳು, one by one one by one ಸಕ್ಕತ್ತಾಗಿ ಹೋಗ್ತಾಯಿದೆ. ಅಲ್ಲಿ ವ್ಯೂ ನೋಡಿ ಬಾಸ್, ವ್ಯೂ ನೋಡಿ ಹೇಗಿದೆ ವ್ಯೂ ನೋಡ್ರಿ ಸೈಡಲ್ಲಿ. ಓ, ವ್ಯೂ ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ ಅಲ್ಲ, ಬನ್ನಿ. ನನ್ನ ಅಮ್ಮ ಈ ವಿಡಿಯೋ ಎಲ್ಲ ನೋಡಿದ್ರೆ ನನಗೆ ಕೆರೆದಲ್ಲಿ ಹೊಡಿಬೋದು, ಹೊಡಿಸ್ಕೊಂಡು ಮತ್ತೆ ಹೋಗ್ತಾ ಇರೋದೆ.
ಸೊ ಇಲ್ಲೊಂದು ಸಿಕ್ಕಿದೆ. ಓಹೋ ಹೋ ಹೋ ಹೋ, ಏನಿದು ಹಿಂಗಿದೆ, ಹೋಗ್ತಾ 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 ಇದ್ದಂಗೆ. ಹೋಗ್ಬೇಕು ಹೋಗ್ಬೇಕು. ಸೊ ದೂಡ್ಲಿಕ್ಕೆ ಹೋಗ್ಬೇಕು. ಇನ್ನೊಂದು ಗಾಡಿ ಜಾಮ್ ಆಗಿದೆ. ಜಾಮ್ ಆದ ಕಾರಣ ಆ ಗಾಡಿಯನ್ನು ದೂಡುವ ಒಂದು ಪ್ರಯತ್ನದಲ್ಲಿದ್ವಿ. ಬಾ ಬ್ರೋ, ಬಲ ಬಾ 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 ಬಾ. ಅಲ್ಲ ಅಲ್ಲ, ಗಾಡಿ ಎತ್ಕೋ ಬಾ ಅಂತ. ಹಾಂ, ಅಲ್ಲೇ ದೂಡ್ಬಿಡ್ತೀವಿ ಬಾ. ಜಾಮ್ ಆದರೆ ಈಚೆನೇ ಬಂದುಬಿಡು. ಅವನು ಹೋಗ್ತಾನೆ, ನೀ ಬಾ. ಮೆಲ್ಲ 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 ಮೆಲ್ಲ. ಹಾಂ ರೈಟ್, ಹಾಂ ರೈಟ್. ಹಾಂ ನೀನು ನಿಂತ್ಕೋ ನಿಂತ್ಕೋ. ಹಾಂ ಹಾಂ ನಿಂತ್ಕೋ.
ವೆಯ್ಟ್ ಮಾಡೋದು.
ಹಾಂ ಹೋಗಲಿ, ಚೂರು ಹಿಂದೆ ಬಾ. ಒಂದೇ ಸಲ ಹೋಗಲಿ.
ಬೋರ್ಡ್ ಹೊರಗೆ ಬೋರ್ಡು. ಹಾಂ, ಫಸ್ಟ್ ಏಡ್ ಉಂಡದಾ? ಫಸ್ಟ್ ಏಡ್ ಉಂಡದಾ?
ಹಾಂ
ಹಾಂ,
ಹಿಂದೆ ಬಂದು ಹೋಗ್ಲಿ, ಹಿಂದೆ ಬಂದು ಹೋಗಲಿ, ಒಂದೇ ಸಲ ಹೋಗಲಿ.
ಇಂಚೆಡ್ ಬೋರ್ಡ್ ಹೌದಾ?
ಹಾಂ ರೈಟ್.
ಓ
ಹಾಂ ಹಾಂ
ಇದು ಅವು ಮಂತ್ರ ಹೋಡ.
ಹೊರನೇ ಬೋಡ. ರೈಟ್. ಹಾಂ
ಹನ್ನೊಂದು.
ಇಲ್ಲಿ ಬ್ರೋ. ಹಾಂ ಇಜಿ ಇಜಿ ಪಿರ ಬೋಡು ಅಂತೆ, ಪಿರ ಬೋಡು ಅಂತೆ. ಒಂದೇ ಸಲ ಹೋಗ್ಬೇಕು ಬ್ರೋ.
ಒಂದೇ ಸಲ ಸೀದಾ ಈಚೆಗೆ ಹೋಗೋ.
ಹಿಂಗೆ ತಗೊಂಡು ನಿಮ್ಗೆ ಒಂದೇ ಸಲ. Yes yes, right right right.
Board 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 ಹೋಗೋ, ಸೀದಾ ಸೀದಾ ಸೀದಾ.
ಹೊಡು, ಸೀದಾ ಬಿಡಬೇಡ, ಹೋಗ್ಲಿ ಹೋಗ್ಲಿ.
ಒಂದೇ ಪೆಟ್ಟು, ಮತ್ತೆ ಗಾಡಿ ಮೇಲೆ ನೋಡುವ.
ಅಷ್ಟೇ ನಮಗಿರೋದು ಆಟ ಈಗ.
ಇದು ಮಳೆ ಬಂದು ಮಾರ ಎಲ್ಲ.
ಹಾಂ ನಮ್ಮ
ಸಂಜು ಭಾಯ್ ಬಪ್ಪತ್ತು ಹಿಂಗೆ ಬಂದು ಗೊತ್ತಾ? ಇಲ್ಲಿ ಬಂದು ಈಚೆ ಬಂದು ಮಧ್ಯೆ ಇತ್ತಲ್ಲ, ಮಧ್ಯೆ ಹಾಕಿ ಹೋಗಿ. ಹಾ ಇಂಚೆ ಬರಲಿ ಇವತ್ತು ಅಡಿಕ್ ಆಗುವ. ಹಾ ಅದಕ್ಕೆ ಬನ್ನಿ.
ಹಾಂ ಹಾಂ ರೈಟ್ ರೈಟ್ ರೈಟ್, ಬರಲಿ ಬರಲಿ
ಎಂತ ಫ್ರೀ ಅನ್ಸುತ್ತೆ ಅಲ್ಲಿ ಹೋಗಿ, ಟೆನ್ಷನ್ ಇಲ್ಲ.
ಅಷ್ಟೇ.
ಹೋಗಿ ಹೋಗಿ ಹೊತ್ತು ಹೊತ್ತು
ಇಲ್ಲ ಇಲ್ಲ, ಅವ್ರು ಹೊಡಿತಾರೆ,
ಆರಾಮ್ ಆರಾಮ್ ಹೊತ್ತು ಹೊತ್ತು.
ಅವ್ರದ್ದು ಹೋಗ್ತದೆ, ಅವ್ರು ಹೊಡಿತಾರೆ.
ಅರೆ ಕಾರ್ಲ ಕರೆಕ್ಟ್ ಟ್ರಿಪ್ ಉಂಟು.
ಹಾಂ, ಅವ್ರನ್ನ ನೋಡಿದ್ರೆ ಗೊತ್ತಾಗ್ತದೆ ಅವ್ರು ಹೊಡಿತಾರೆ. ಎಂಬ ಎನ್ನೆಲ್ಲ ಮೂರನೇ ಇಂಡಿಕೇಟ್ರ್ ಪೋತುಂಡು ಬ್ರೋ.
ಯೂಸ್ ಮಾಡ್ತೀವಿ ಎಲ್ಲ ಉಂಟು.
ಹ್ಞೂ
ಕಾರ್ ಪೂಜೆ
ಕಾಲ್ತಿಗಜಾ? ಎಸ್. ಯಾಬಾ ಯಾಬಾ, ರೈಟ್ ರೈಟ್ ರೈಟ್, ಮೆಲ್ಲೆ ಮೆಲ್ಲೆ ರೈಟ್.
ಎನರ್ಜಿ ಅರ್ಧ ಹೋಗ್ಬೇಕು ನಾವು.
ಹ್ಯಾಂಡಲ್ ಒಂಜೇ ವ್ಯತ್ಯಾಸ. ಒಂದೆರಡು ಹ್ಯಾಂಡಲ್ ಎಂತ ಬೋರ್ಡ್ ಅಂಚೆ ತಿರ್ಗಾವಲ್ಲಿ ಎಂಕ್ಲೇಟ್ ಆಪುಜಿ. ಹೆಡ್ಲೈಟ್ ತಿರ್ಗೊಂಡು ಎಂಕ್ಲೇಟ್ ಹೆಡ್ಲೈಟ್ ತಿರ್ಗುಜಿ. ಏನೊಂದು ವಿಷಯ ನೋಡಿ ಇರೆಗು, ನಾನೊಂದು ವಿಷಯ ಹೇಳ್ಬೇಕಾ? ಹಿಂದ್ಗಡೆ ಇದನ್ನ ಹಾಕೊಂಡು ಹೋಗ್ಲೇಬಾರ್ದು. ಹಾಂ.